ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು.
ಬಾವ ಬಂದ, ಆದ್ರೆ ತಂಗಿಯ ಹೊರತೆ ಕಾಣ್ಲಿಲ್ಲ. ಅಡ್ಡಿಲ್ಲ ಅಡ್ಡಿಲ್ಲ, ಯಾವ ನಮೂನಿ ಜನ ತುಂಬ್ಕೊಂಡಿರೋ ಮರೆ, ಜೇನು ಹುಳ ಜೇನು ಹುಳ ಮಡ್ಗಿ ಕಡ್ದಂಗ ಆಗಿತ್ತು ನೋಡಿ. ಬಾ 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 ಬಾ. ಶಿರಾಲಿ ಹಬ್ಬದ ಹವನೇ ಹಿಂಗೆ. ಏನಂತೀರಿ? ಹಾ, ಇದೆ ನಮ್ ಕುಮಟಿ ಬಾವದಿರೆಲ್ಲ ಬಂದ್ ಕೂತಾರಲ್ಲ. ಅಬ್ಬಾ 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 ಅಬ್ಬಾ. ಏನೇ ಆಗಿ ಹೋಗ್ಲಿ, ನಮ್ ಬದಿ ಏನೋ ವ್ಯಾಪಾರ ಇಲ್ಲ ಟೇಲರ್ ದಂಧೆ ಅಂತ ಹೇಳ್ಕೊಂಡೆ ಆರಾಮಾಗಿ ಈ ಬದಿ ಬಂದ್ ಮುಡ್ದೆ. ಭಟ್ಕಳ ಶಿರಾಲಿ ಊರಿ. ಈ ಹಿಂಗ್ಸ್ರೆಲ್ಲ ನೋಡಿದ್ರೆ ಇವತ್ ನಂಗೆ ಗಿರಾಕಿ ಫುಲ್ ಅನ್ಸ್ತಿದಪ್ಪ. ನಮ್ಮ ಗಂಡು ಮಕ್ಕಳು ಏನಿದ್ರು ರೆಡಿಮೇಡ್ ಶರ್ಟ್ ಪ್ಯಾಂಟ್, ನಮ್ಮ ಹಿಂಗ್ಸ್ರಂಗಲ್ಲ, ಒಂದು ಚೂರು ಮೊಳಕೈ ದೊಡ್ಡ ಮಾಡು, ಇದೊಂಚೂರು ಸಣ್ಣ ಮಾಡು, ಇದೊಂಚೂರು ದೊಡ್ಡ ಮಾಡು ಅಂದ್ ಹೇಳಿ ಹೇಳಿ ನಮ್ಮ ಹೊಟ್ಟೆ ತುಂಬಿಸ್ತದೆ. ಅದೊಂದು ನಮಗ್ ಬಹಳ ಸಮಾಧಾನ. ನಿಮ್ಗೆಲ್ಲರಿಗೂ ಅನ್ಸುದು, ವಾ ವಾ ವಾ, ಏನು ಹುಡುಗ ಪಾಶ್ ಟೇಲರು ಅನ್ಕಂಡೆ. ನಾನೊಬ್ಬ posh tailor, ladies and gents tailor. ಹೆಸರು ರಂಗ ಅಲಿಯಾಸ್ ಸತೀಶ. ಹೊಲದ ಒಟ್ಟು ಹಳಿ ವಸ್ತ್ರನಯ್ಯ. ಜೀವಮಾನದಲ್ಲಿ ನಾವು ಒಂದೂ ಹೊಸ ವಸ್ತ್ರ ಹೊಲ್ದದಿಲ್ಲ. ನಮ್ಮ ಹಣೆ ಬರ ಸಮಿಲ್ಲ. ನಮ್ಮ ಅಪ್ಪ ಹೇಳ್ದ, ಮಗ ಕಲಿ ಕಲಿ ಉದ್ಧಾರ ಆತಿ ಅಂದ. ನಾವು ಉದ್ದ ಆದೆ ಹೊರತು ನಾವು ಉದ್ಧಾರ ಆಗ್ಲಿಲ್ಲ. ನಾನು ಎಲ್ಲಿ ಟೇಲರ್ ತಂದಿ ಕಲ್ತಿ ಗೊತ್ತಿದ್ ನಿಮ್ಗೆ? ಅಮೇರಿಕ. ಅಮೇರಿಕಾದಲ್ಲಿ ಕಲಿಯುವ ಅಂತ ಮಾಡಿದೆ. ಆದ್ರೆ ನಂಗೆ ವಿಮಾನ ಮೇಲೆ ಹೋಗುತ್ತಿ ವಾಂತಿ ಬರ್ತಿದ್ ನಂಗೆ. ಅದಕ್ಕೆ ನಾವು ಹೋಗ್ಲಿಲ್ಲ. ಇಲ್ಲೇ ಧರ್ಮಸ್ಥಳ ಸಂಘದಲ್ಲಿ ಸಾಲ ತಕೊಂಡು ಇಲ್ಲೇ ಕಲ್ತ್ಕೊಂಡೆ. ಅಪರೂಪ ಒಂದು ಧರ್ಮಸ್ಥಳ ಸಂಘದಲ್ಲಿ ಸಾಲ ಮಾಡಿ ಅಂಗಡಿ ಓಪನ್ ಮಾಡ್ಕೊಂಡು ಹುಣ್ಣಿಮೆ ದಿವಸ ಅಂಗಡಿ ಬಾಗಿಲ ತೆಗಿತಿ 5,000 ರೂಪಾಯಿ ಕೊಡ್ತಾಕ ಬಂದಿ ಮಷೀನು. ಈಗ ಮಷೀನ್ ಹೇಳ್ತಿದ್ ನಂಗೆ, ಬೋಳಿ ಮಗನೇ ಒಂದರು ಹೊಸ ವಸ್ತ್ರ ಹೊಲಸಾಯ, ಒಟ್ಟು ಹಳೆ ವಸ್ತ್ರನೇ ಹೊಲಸಾಯ್ತಿ ಅಂತ. ನನ್ನ ಹಣೆ ಬರ. ಏನೇ ಹೋಗ್ರಿ ಅಂಗಡಿ ಬಾಗಿಲ ತೆಗೆದೆ ಬಂತು ಮಾರು ಯಾವ ಒಂದು ಹಿಂಸು ಯಾವ ನಮೂನಿ ಅಂದ್ರೆ ಮೊಕ್ಕದ ಮೇಲೆ ವಸ್ತ್ರ ಒಬಕ್ಕ ಹೊಡಿತ.
ಯಾಕಕ್ಕ ಹೊಡೆದೆ? ಹೊಡಿಲಿಲ್ಲ, ಹೊಲಿ ಅಂತ. ಹಾ ಅಕ್ಕ, ಹೊಲಿತಿ ಹೊಲಿತಿ. ಯಾವ ತರ ಹೊಲಿಬೇಕು? ಅಚ್ಚಿ ಮನಿ ಬೇರಮ್ಮಗ ಹೊಟ್ಟಿಲ್ ಬೆಂಕಿ ಬಿದ್ದಂಗ ಆಗ್ಬೇಕು. ಹಿಂದಿನ ಮನೆ ಸುಶೀಲಾಗ ಹಿಂದಿನ ಬದಿಗೂ ಬೆಂಕಿ ಬಿದ್ದಂಗ ಆಗ್ಬೇಕು. ಹಂಗ ಹೊಲಿ ಅಂತ ವಸ್ತ್ರ. ಆಯ್ತಕ್ಕ, ಹೊಲಿತಿ ತಡಿ. ಹೆಂಗ್ ಹೊಲಿಲಿ? ಮುಂದೆ ಬದಿಗೂ ಹುಕ್ಸ್ ಹಾಕಿದ್ರು ಬೇಜಾರಿಲ್ಲ, ಹಿಂದೆ ಬದಿಗೆ ಒಂದು ಕಿಟಕಿ ಮಾಡಕಂತ. ನಂಗ ಅರ್ಥನೇ ಆಗಿಲ್ಲ ಅದು ಅನ್ಕಂಡೆ. ನಾ ಕೇಳ್ದೆ, ಅಕ್ಕ ಕಿಟಕಿಗೆ ಗ್ಲಾಸ್ ಹಾಕಲ್ಲ, ಕರ್ಟನ್ ಹಾಕಲ್ಲ? ಗ್ಲಾಸ್ ಹಾಕ್ಬೇಡ, ಕರ್ಟನ್ ಹಾಕ್ಬೇಡ, ನಾಲ್ಕು ಸಂಕರ್ಪಳಿ ಮಾಡಕಂತ. ಇದು ನೋಡಿದ್ರೆ ಬನಸು ಗತಿಲಿ ಬೀಗಿ ಬಿದ್ದಿದೆ, ಇದಕ್ಕೆ ಸಂಕರ್ಪಳಿ. ಅಯ್ಯೋ, ಹೊಲ್ದೆ. ಆಯ್ತು, ಕಿಟಿ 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 ಮಾಡಿ ಹೊಲ್ಕೊಟ್ಟೆ. ಕೋಟೆ ಹಾಕೊಂಡು ಮನೆಗೆ ತಕೊಂಡು ಹೋಯ್ತು. ಅಡ್ಡಿಲ್ಲ, ಮನೆಗೆ ಹೋಯ್ತಲ್ಲ ಹೊಸ ಗಿರಾಕಿ ಅನ್ಕೊಂಡು ಮಾತ ತಿರ್ಕೊಂಡು ದ್ಯಾವ್ರಿಗೆ ಕಡ್ಡಿ ಕಸ್ತೀವಿ. ಮತ್ ಬಂತು ಮರೆಯ ಮಾರಿ ಊರಿಗೆ ಗೊತ್ತಿದೆ. ಏನು ಬಂದದ್ ನಂಗೆ? ಬ್ಲೌಸ್ ಹೊಲ್ಕೊಟ್ಟೆ, ಸಂಕರ್ಪಳಿ ಮಾಡ್ಕೊಟ್ಟೆ, ಗೊಂಡಿ ಹೊಲ ನಿಮ್ಮಪ್ಪ ಕೇಳ್ಬೇಕಲ್ಲ. ಅಯ್ಯೋ ರಾಮ, ಇದರ ಗೊಂಡಿ ಮನೆ ಬೆಂಕಿ ಹೋಗ್ಲಪ್ಪ. ಇಷ್ಟು ದೊಡ್ಡ ಮಾವಿನಕಾಯಿನ ಗೊತ್ತಿಲ್ಲ ಗೊಂಡಿ ಮಾಡ್ಕೊಟ್ಟೆ. ಮೊದ್ಲೆಲ್ಲ ಬ್ಲೌಸ್ ಹೆಂಗಿತ್ತು? ನಮ್ಮ ಅಜ್ಜಿ ಎಲ್ಲ ಬ್ಲೌಸ್ ಹಾಕ್ತಿತ್ತು ಪಾಪ. ಹೆಂಗಂದ್ರೆ ವಾವ್, ಬ್ಲೌಸ್ ಬ್ಲೌಸ್ ನಂಗೆ ಇರ್ತಿತ್ತು. ಈಗಿನ ಬ್ಲೌಸ್ ಹಂಗಲ್ಲ, ದ್ಯಾವ್ರ ಬರಕ್ಕೆ ಹಾಕೋ ಮುಕ್ಕುರ್ ಕಾಣ ಕಾಣ ಕಾಣ್ತಿದೆ. ಇತ್ತಿಂದೆ ಹೋಗ್ಲಾ ದ್ಯಾವ್ರು, ಇತ್ತಿಂದೆ ಹೋಗ್ಲಾ ದ್ಯಾವ್ರನ್ನೇ ಗೊತ್ತಾಗುದಿಲ್ಲ. ಅವಾಗ ಏನು ಒಂದು ಸೂಜಿಗೆ ದಾರ, ಸೂಜಿ ದಾರ ಹಾಕ ಹೊಲಿತಿ ಹೋಗ್ಬಿಟ್ರೆ ಸೂಜಿ ಹೋದದ್ದೇ ಹಾದಿ. ಈಗ ಹಂಗಲ್ಲ, ಹಾವು ಹೋದ ಹೋಗಿ ಸೂಜಿ. ಏ ಹೋರಿ ನಮ್ಮ ಬದಿಗೆಲ್ಲ ಟೇಲರ್ದಲ್ಲಿ ಸಮಯ ಇಲ್ಲ ಅಂತ ಹೇಳ್ಕೊಂಡು ಸಾಗರ್ ಬದಿ ಈ ಬದಿ ಭಟ್ಕಳ ಬದಿ ಬರುವ ಅಂದ್ಕೊಂಡು ಅಂಕೋಲಾ ಬಸ್ ಸ್ಟ್ಯಾಂಡಿಗೆ ಹೋದೆ. ಏನು ಜನ ಮರೆಯ ಬಸ್ ಸ್ಟ್ಯಾಂಡ್ ಅಲ್ಲಿ, ಜಬ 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 ಜಗಳ. ನನ್ ಲೆಕ್ಕೇನೋ ಓಹೋ ಪಾಪ ಏನೋ ಹೊಟ್ಪೇಟ್ ಬಿದ್ದಿದ್ದಾರೆ ಈಗ. ಅಲ್ಲ, ನಾ ಇಲ್ಲಿ ಬರವಲ್ಲ ಹೋದೆ. ಹೊಟ್ಪೇಟೆಲ್ಲ ಫ್ರೀ ಬಸ್ಸು. ನನ್ನ ಸೈಡ್ ಪಾಪ ಮುದುಕ, ಒಂದು 70 ವರ್ಷ ಮುದುಕ ಹೋದ ಅವ್ನಿಗೆ. ತಾ ಹತ್ತಿ ತಾ ಹತ್ತಂತೆ ಬಸ್ಸು. ಹಣ ಹೊತ್ತಕ್ಕೆ ಹೋಗ್ಬೇಡ ಹಿಂಗ್ಸ್ರಿ ಇವರು, ಫ್ರೀ ಟಿಕೆಟು ಬೇಡ. ನಾ ಹತ್ತೀನ ಅಂದ. ಬೇಡ ಹತ್ತಕ್ಕೆ ಹೋಗ್ಬೇಡ. ತಡನೆ ಮಾಡ್ಲಿಲ್ಲ ಮುದುಕ, ಹತ್ತಕ್ಕೆ ಹೋದ. ಬಂದ್ರು ಮಾರಾಯ ನಾಲ್ಕು ಮಂದಿ ಬೇರೆಲ್ಲ ಅಂತ ಹಿಂಗ್ಸರು. ಬಂದು ಬಂದು ತಡ ಮಾಡ್ಲಿಲ್ಲ, ಬಸ್ ಮೇಲೆ ಕಾಲಿಡು ಬಂದು ಆ ಮುದುಕನ ಎದೆ ಮೇಲೆ ಕಾಲಿಟ್ಟು.
ಕುಮಟ ಬರು ಮುದುಕ ಮಣಿಪಾಲಿಗೆ. ನಾ ಬಸ್ ಹತ್ತಕ್ ಹೋಗ್ಲಿಲ್ಲ. ನಾ ಎದಿ ನನ್ನ ಎದಿ ಮೇಲೆ ಕಾಲಿಟ್ಟು ನಾ ಮಣಿಪಾಲಯ್ಯ ಮಣಿಪಾಲ. ಇವರಿಗೆ ಪ್ರೀತಿ ಕೇಟು ಕೊಟ್ಟು ಕೊಟ್ಟು ಕೊಟ್ಟೆ. ಅದಲ್ಲದೆ ತಿಂಗಳು ತಿಂಗಳು 2000. ಮತ್ತೆ ನೈಕೆ ಬಿಡಿ, ಮತ್ತೆ ಹೋಯ್ತು ಹೊಡೆದು ಬಿಡು ಇಲ್ಲಿಂದೆ. ತಿಂಗಳು ತಿಂಗಳು 2000 ನಮಗೆ ಹಾಳು ಬಿದ್ದು ಹೋಗಲಿ. ಎಲ್ಲ ಕಷ್ಟ ಪಟ್ಕೊಂಡು ನಾವು ಮಾಡ್ಕೊಡೋದು, ಇವ್ರು ದುಡ್ಡು ತಗೋಬೋದು. ಆದ್ರೆ ಒಂದು ಪಾಪ ಸ್ವಸ್ಥರಿಗೆ ಬಾಳ್ ಬೇಜಾರ. ಯಾಕೆ ಹೇಳಿ ನೋಡುವ, ನಂಗೆ ದುಡ್ಡು ಬರುವುದಿಲ್ಲ, ಅತ್ತಿಗಟ್ಟೆ ದುಡ್ಡು ಬರ್ತಿದ್ದಲ್ಲ. ಅವ್ರಿಗೆ ಒಂದೇ ಚಿಂತೆ, ನಮ್ಮ ಅತ್ತಿ ಯಾವಾಗ ಸಾಯುದು? ಇವ್ರು ಒಟ್ಟು ಬಂದು ಅತ್ತೆ ಸಾಯ್ಬೇಕಂತಿದ್ದಾರಯ್ಯ. ಚಪ್ಪಾಳಿ ಯಾರು ಹೊಡೆದ್ರು ಅವ್ರು ಅತ್ತಿ ಸಾಯ್ಬೇಕಂತಿದ್ದಾರೆ. ಲೆಕ್ಕ ಹಾಕುದಯ್ಯ. ಒಂದೇ ಚಿಂತೆ ಅವರಿಗೆ, ನಮಗೆ ಯಾವಾಗ ದುಡ್ಡು ಬರುದು? ನಿಮಗೂ ದುಡ್ಡು ಬರುವುದಿಲ್ಲ, ನೀವು ಅತ್ತಿ ಗೊಣಕಿ ಹೇಳ್ತೇವೆ, ಅವಾಗ ಮಾತ್ರ ನಿಮಗೆ ದುಡ್ಡು. ಇಂತಹ ಒಂದು ಪರಿಸ್ಥಿತಿ ಮನೆ ಹಾಳು ಬಿದ್ದು ಹೋಗುದು, ಏನ್ ಮಾಡುದು? ಎಲ್ಲ ಕಿರಿಕಿರಿ, ಬೇಡ ಬೇಡ ಅಂತ ಹೇಳ್ಕೊಂಡೆ ಮನೆ ಕೊಡು ಕೂತ್ ಸುಖ ಗೀತ ಸುಖನೂ ಇಲ್ಲ. ಕೊರೋನಾ ಬರೋದಾರು ಬೇಕಾಗಿತ್ತು, ಈ ಗಣತಿ ಮಾಡು ಬರೋರು ಬೇಡಪ್ಪ. ಅಯ್ಯೋಯ್ಯೋ ರಾಮ ರಾಮ, ಯಾವ್ಯಾವ ನಮೂನಿ ಗಣತಿ ಕೇಳ್ಸ ಇವರು. ಮೊದಲೇ ಬಂದಿತ್ತು, ಎಷ್ಟು ಮಂದಿ ಇರಪ್ಪ ಮನೇಲೆ? 5 ಮಂದಿ. ಹಾ, ಅಪ್ಪ ಅವ್ವಿ ಮಗ, ಮುಗೀತು ತಗೊಳ್ಳಿ. ಮನೆಗೆ ಹೋದ್ರು ಈಗ ಹಂಗಲ್ಲ, ಕೋಳಿ ಗೂಡು ಯಾವ್ದು ಮಾಡರಿ, ಮಣ್ಣಿಂದ ಕಟ್ಟರೋ ಸಿಮೆಂಟ್ ಕಟ್ಟರೋ, ಎಷ್ಟು ಕೋಳಿ, ರೋಗ ಬಂದ ಕೋಳಿ ಎಷ್ಟು? ನಂಗೆ ಸಿಟ್ಟು ಬಂದೆ. ಅಲ್ಲಿ ನೋಡಿ, 4 ಕೋಳಿ ಇತ್ತು ನಮ್ದು. 2 ಕೋಳಿ ಬಿಳಿ ಪಿಟ್ಟಿ ಉಚ್ಕಂತೆ ಕೂತ್ಕೊಂಡಿದೆ, ಮತ್ತೆರಡು ಕೋಳಿ ಕೂರ್ತೆ ಕೂತ್ಕೊಂಡಿದೆ. ಯಾಕೆ ಬೇಕು ನಿಮ್ಗೆ? ತಕೊಂಡು ಹೋಗಿ ಸಾಯ್ರಿ. ಆಯ್ತು, ಒಂದು ಮುಗಿತ್ ಪಾಳಿ. ಕುನ್ನಿ ಎಷ್ಟಿತ್ತು ನಿಮ್ಮ ಮನೇಲಿ? ಪೊಕ್ಕಿ ಎಷ್ಟಿತ್ತು? ಆ ಬೇಬರ್ತಿ ಪೊಕ್ಕಿ ನಾಯಿ ಹುಡುಕ್ತಿ ಹೋಗಿ ಸಾಯ್ಲಿ. ಹಾ, ಇದೇ ಪೊಕ್ಕಿ. ಇಂತಹ ಗಣತಿ ಇವೆಲ್ಲ ವ್ಯಾಪಾರ ಕೇಳಿ ಕೇಳಿ ಯಾವುದೂ ತಲೆ ಬಿಸಿ ಬೇಡ ಅನ್ಕೊಂಡೆ. ಈ ಟೇಲರ್ ದಂಧೆ ಮಾಡೋಕ್ ಬಂದ್ರೆ ಒಂದು ಗಿರಾಕಿ ಇಲ್ಲ. ಇತ್ತಿ ಮನೆ ಒಟ್ಟು ಗಣಸೇ ಪಾರ್ಟಿ, ಒಟ್ಟು ಹೊರಬಿಚ್ಚಡಿ ಪ್ಯಾಚ್ ಹಾಕೋರಯ್ಯ. ಇತ್ತಿ ಮನೆ ನೋಡಕ್ ಹೋದ್ರು ಅಂತವ್ರಯ್ಯ. ನೋಡುವ, ನಮ್ಮ ಟೈಮಿಗೆ ಯಾವ್ದಾದ್ರು ಒಂದು ಚಲೋ ಬಂದೋಬಸ್ತಾದಂತ ಒಂದು ಮುಗ್ದ ಹುಡುಗಿ ಬರ್ತಾಳೋ, ಇಲ್ಲ ಹೊಪ್ಪನಕ್ಕಿ ಮುಗ್ದವಳು ಬರ್ತಾಳೋ, ಯಾರಿಗೆ ಗೊತ್ತುಂಟು? ಬರುವಂತವರಾಗಲಿ.
नैनों में सपना, सपनों की सजनी, सजना पे दिल लग गया, कि सजना पे दिल लग गया, कि सजना पे दिल लग गया। अरे नैनों में सपना, सपनों की सजनी, सजना पे दिल ला गया, तू सजना पे दिल ला गया, तू सजना पे दिल ला गया. ಅಲ್ಲ, ಒಂದು ಮುಂಜಾನಿಂದ ಹುಡುಕಿ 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 ಸಾಕಾಗೋತು. ಇವ್ನವನ ಯಾವನು ಕಣ್ಣಿಗೆ ಬೀಳವಲ್ಲ ಅಂತೀನಿ. ಓಹೋ, ಇಲ್ಲಿ ಯಾರೋ ಒಬ್ರು ಅಣ್ಣಾರ್ ನಿಂತಾರ, ಇವ್ರನ್ನೇ ಮಾತಾಡ್ಸಿದ್ರಾತ. ರೀ ಅಣ್ಣಾರ,
ಅಣ್ಣ ಕಳಿದ್ರು.
ಓಯ್ ಅಣ್ಣ,
ಅಣ್ಣ ಹೋಗ ಮರೆಯ.
ಓಯ್ ಅಣ್ಣ, ನಿಮ್ಗ
ಏನ? ಅಣ್ಣ ಅಣ್ಣ ಬಂದು ಒಂದು ನಿಮಿಷ ಆಗ್ಲಿಲ್ಲ, ಈಗ ನಂಗೆ ಅಣ್ಣನ ಕರಿತಿ. ಯಾಕಂದ್ರೆ ಪುಟೆ ಅಂದ್ರೆ ಹಿಂಗ್ಸ್ರು ಕಾಲ್ ಮೇಲೆ ಕಡೆಗೆ ಹೋಗಲಿ. ಏನಣ್ಣ ಕರಿತಿ?
ಮತ್ತೆ ಅಣ್ಣ ಅನ್ಬಾರ್ದ?
ಮತ್ತೆ
ಸಮಾಧಾನ ಸಮಾಧಾನ, ಏನೋ ಗೊತ್ತಾಗ್ಲಿಲ್ಲ.
ಹಾ,
ಹೋಗ್ಲಿ ಬಿಡ್ರಿ, ಅಷ್ಟಕ್ಕೆ ಯಾಕೆ ಸಿಟ್ಟಿಗೆ ಹೇಳ್ತೀರಿ? ಅಂದಂಗ ನೀವು ಏನ್ ಕೆಲಸ ಮಾಡ್ತೀರಿ?
ಊರ್ ಮೇಲೆ ಕಂಪ್ರೆಸ್ ಹೇಳ್ತೀವಿ.
ಕಪಡ ಸೆಳಿತೀರ?
ಟೇಲರ್ ಟೇಲರ್ ಗೊತ್ತಿಲ್ಲ.
ಟೈಲರ? ನಮಗೂ ನೀವ ಬೇಕಿತ್ತು,
ಸಾವಕಾಶ ಹೊಡಿ, ನಿನ್ನೆರಡು ದಪ್ಪ ಇಲ್ಲ ನಾನು.
ನಮಗೂ ನೀವ ಬೇಕಿತ್ತು.
ಸೀರೆ ನಂಗೆ ಹೊಲಕ್ಕಾಗುದಿಲ್ಲ.
ಯಾಕೆ
ನೀ ಹಂಗಾಬೇಡ, ಸೀರೆ ಹೊರದೇ ಬಿಡುದದು.
ಅಲ್ರಿ, ನಮ್ದೊಂದಿಷ್ಟು ಹರಿದೋಗಿತ್ತು, ಹೊಲ್ ಕೊಡ್ತೀರ?
ಹಾ, ನಾವು ವಸ್ತ್ರ ಹೊಲೋರು, ಹಂಗೆ ಯಾವ್ದಾದ್ರು ಹೊಲುವುದಿಲ್ಲ ನಾವು.
ಒಂದಿಷ್ಟ ಹರಿದೈತ್ರಿ,
ಸಿ ಇಟ್ಟು ಹರಿದು ಹೊಲುವುದಿಲ್ಲ, ಅದು ಬೇರೆ ನೋಡ್ಕೋ. ನಮ್ದು ಏನಿದ್ರು ವಸ್ತ್ರ
ಒಂದಿಷ್ಟು.
ಎಷ್ಟೆಲ್ಲ ಇಷ್ಟು ಹರಿದು ಬಿದ್ದು ಹೊಲಕ್ಕಾಗುದಿಲ್ಲ ನಮ್ಗೆ. ಹೌದು.
ನಮ್ದು ಹೇಳಿದ್ದು ಬಟ್ಟಿನ.
ಓಹೋ, ಆವಾಗ ಜನ ಐತೆ ನಿಂಗೆ.
ನೀವು ಹಂಗ ಬಂದ್ರಲ್ಲ, ಅದಕ್ಕೆ ನಾ ಹಿಂಗ ಹೇಳಿದೆ.
ನಾವು ಯಾವಾಗ ಹಂಗ್ ಬರುವುದೇ ಜಾಸ್ತಿ.
ಛೀ ಕಳ್ಳ. ಹಂಗ ಬಂದ್ ಸಿಕ್ಕೊಂಡ್ಬಿಟ್ರೆ ಮತ್ ಹೊರಗ್ ಬರಂಗಿಲ್ಲ.
ನಾವು ತಪ್ಸ್ಕೋತಾರಪ್ಪ ಹೆಂಗೋರು ಮಾಡ್ಕೊಂಡೆ.
ಇರ್ಲಿ, ಹೊಲ್ ಕೊಡ್ರಿ.
ಹಾ, ಏನು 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 ನಾವು ಹಂಗೆಲ್ಲ ಹೊಲುದಿಲ್ಲ ಮರಿ. ನಿಂಗೆ ಕಿರಿಕಿರಿ ಮಾಡಿ ಸಾಯ್ಬೇಡ ನೀ ಬೆಳಗ್ಗೆ ಗಿಡಕ್ಕೆ.
ಹೊಲಿಯೋದಂದ್ರ ನಂದಲ್ರಿ, ನಮ್ಮ ಅಪ್ಪಂದ.
ನಿಮ್ಮಪ್ಪ ನಾ ಯಾಕೆ ಹೊಲ ಸಾಯಿಲ್ಲ ಬಾರಿ? ಅಲ್ಲಿ ಏನು ವಾಸನೆ ಬತ್ತೆ ಬಿದ್ದಿ ಬರ.
ಯಾಕ್ರಿ?
ನಂಗ್ ಕೂಡ ನಿಮ್ಮಪ್ಪನ ಹೊಲಕ್ ಸಾಧ್ಯ ಇಲ್ಲ. ಅಲ್ಲಿ ಏನು ಹುಳ ಹಾರಾಡ್ತಿ ಬಿದ್ದಿದ್ದು
ಅಲ್ಲ, ಬರ್ರಿ ಇಲ್ಲಿ.
ನಾವು.
ಅಯ್ಯೇ, ಅದು ಹುಳ ಹಾರಾಡಿ ಎಲ್ಲ ಹುಳ ಮ್ಯಾಲೆ ಬಂದ್ರು ಅದನ್ನ ಹೊಲ್ ಕೊಡ್ಬೇಕು ನೀವು.
ಏ ಸಿ, ಇವತ್ತು ನಮ್ಗೆ ವಾರ ಅಂತ ಮಾತಾಡೋಕ್ಕಾಗೋದು ನಾವು. ನಂಗೆ ಅವೆಲ್ಲ ಹೊಲ್ಕೊಡೋಕ್ಕಾಗೋದಿಲ್ಲ. ಏನ್ ನಿಮ್ಮಪ್ಪನ ಏನು ಹರಿದು ಹೋಗಿದ್ ಮಾರೆ?
ನಮ್ಮ ಅಪ್ಪಂದು ಚಡ್ಡಿ ಹರ್ದೈತಿ.
ಚಡ್ಡಿ ನಿಮ್ದು ಹೊರ್ಕೊಂಬಿಟ್ಟೆ ಆಮೇಲೆ ಏನೇ ಮಾರೆ?
ಫಸ್ಟಿಗೆ ಬಂದೆ ಅದು ತಂದೆ, ಈಗ ಬಂದೆ ಇದು ತಂದೆ. ಅಲ್ಲ, ನಿಮ್ಮ ಜೀವನದಲ್ಲಿ ನಾ ಯಾವಾಗೂ ಹಳೆ ವಸ್ತ್ರನೇ ಹೊಲ್ದು ರೂಢಿ ಆಗಿತ್ತು ನಂಗೆ. ಇದ್ರೊಳಗೆ ಮತ್ತೆ ಹಳೆ ತಗೊಂಬ ಸತ್ಯ, ಹೊಸದೇನಾದ್ರು ತಕ ಬಂದಿ ಹೆಂಗೆ?
ಹೊಸಾದ ಅಲ್ರಿ, ನಿಮ್ಮಂತ ಟೈಲರ್ಗಳು ಏನಾರ ನಾವು ಹೊಸ ತಂದು ಕೊಟ್ರ ಅದನ್ನ ಅಲ್ಲಿ ಕಟ್ ಮಾಡಿ ಇಲ್ಲಿ ಕಟ್ ಮಾಡಿ ಎಲ್ಲೆಲ್ಲಿ ಬೇಕಲ್ಲಿ ಕಟ್ ಮಾಡಿ ಇಷ್ಟು ಅರ್ಬಿನ ಈಟ ಮಾಡಿ ಕೊಡ್ತೀರಿ.
ಓಹೋ ಹೋ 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 ಹೋ, ನಿಮ್ಗೆ ವಸ್ತ್ರ ಏನೋ ಹೊಲ್ಲು ಕಟ್ ಮಾಡೋಕ್ಕಾಗಲ್ಲ. ಒಂದ್ ಮಾತು ಕೇಳ್ತೀನಿ ನಿಂಗೆ, ನಿಮ್ಮ ಚಿಕನ್ ಸಾರಿ ಬತ್ತೆ, ನೀವು ಕೋಳಿ ತಗೊಬಂದು ಡೈರೆಕ್ಟ್ ತೋಪಿಗೆ ಹಾಕ್ತಾರೋ, ಪುಕ್ಕ ಬೇರೆ ಪಿಟ್ಟಿ ಬೇರೆ ಮಾಡ್ತಾರೋ?
ಹೇಳ್ರಿ. ಇಲ್ಲಪ್ಪ, ಪುಕ್ಕ ಎಲ್ಲ ಬೇರೆ ಮಾಡಿ ಕ್ಲೀನ್ ಮಾಡಿ ಸಾಂಬಾರ್ ಮಾಡ್ತೀವಿ.
ಹಾ, ನಾವು ಹಂಗೆ. ನೀವು ಎಷ್ಟು ದೊಡ್ಡ ವಸ್ತ್ರ ತಗೊಬಂದು ಕೊಟ್ರು ನಿಮ್ದು ಎಲ್ಲೆಲ್ಲಿ ಏನೇನು ಬೇಕೋ ಸರಿ ಕಟ್ ಮಾಡಿ ಚಂದ ಮಾಡಿ ಹೊಲ್ಕೊಡೋದು ನಾವು. ಡೈರೆಕ್ಟ್ ಹೊಡ್ಕೋಲಕ ತಾಪತ್ರೆ ಮಾಡ್ಕೊಂಡು. ಹಾ, ಒಂದ್ ಕೆಲಸ ಮಾಡಿ, ನಾಳೆಗೆ ಬರುವಾಗ ಒಂದು 8 ಮೀಟರ್ ಬಿಳಿ ಬಟ್ಟೆ ತಗೊಂಡ್ ಬಾ.
ಏನ್ ಮಾಡ್ಲಿ? ಯಾಕ ನಿಮ್ ಹೆಣದ ಮೇಲೆ ಹೊಸಾಕ?
ನಿಮ್ಮ ಅಪ್ಪನೇ ಹೇಳಿದ ಮೇಲೆ ಹಾಕುತ್ತೆ.
ನಮ್ಮ ಅಪ್ಪನ ಹೆಣದ ಮೇಲೆ ಹಾಕ
ಮತ್ತೆ ಎಲ್ಲ ವಸ್ತ್ರ ಕಟ್ ಮಾಡ್ಲೇಬೇಕಾಗ್ತದೆ.
ಎಲ್ಲ ಕಟ್ ಮಾಡ್ತೀರಿ.
ಹಾ, ಎಲ್ಲ ಕಟ್ಟಿಲ್ಲ ಬಟ್ಟೆ.
ಅದೇ ಬಟ್ಟೆ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲೇ ಕಟ್ ಮಾಡ್ತೀರಿ.
ಹೌದೌದು, ಅಂದಂಗೆ ನಿಮ್ಮಪ್ಪ ಇಲ್ಲಿ ಈಗ?
ನಮ್ಮಪ್ಪ ಮಿಲ್ಟ್ರಿ ಆಗದನ್ರಿ. ನಮ್ಮಪ್ಪನ ಹೆಸರು ಕೇಳಿದ್ರ ಊರಾಗಿನ ಮಂದಿ ಎಲ್ಲ ಗಡ್ಡ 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 ನಡಕ್ತಾರ. ನಮ್ಮಪ್ಪ ಬರಾಕತ್ತಾನಂದ್ರ ಊರಾಗಿನ ಮಂದಿ ಹಂಗ ಗಪ್ ಚುಪ್ಪು.
ಹಂಗಾದ್ರೆ ನಿಮ್ಮಪ್ಪ ಬಾರ್ಡರ್ ಅಲ್ಲಿ ಭಯಂಕರ ಗುಂಡು ಹೊಡಿತಿರ್ಬೇಕಲ್ಲ,
ಬಾರಿ ಹಾರಿಸ್ತಾನ, ಇರುವ ಎರಡು ಗುಂಡ ಅವ ಹಾರ್ಸಿ ಹಾರ್ಸಿ
ಯಾವ ನಮೂನೆ ಗುಂಡು ಹಿಡಿತಿರುವಾಗ
ಬಾರಿ ಹೊಡಿತಾನ.
ಅಂತ ಕೆಲಸ ಅಂದ್ರೆ ಒಂದು ಮಿಲಿಟರಿ ಗನ್ಮ್ಯಾನ್.
ಮಿಲಿಟ್ರಿ ಒಳಗದನ್ರಿ, ಗನ್ ಮೇಲಲ್ಲ, ಅಡಿಗೆ ಕೆಲಸ ಮಾಡ್ತಾನ.
ನೀ ಹೇಳುದ್ ನೋಡಿದ್ರೆ ನಿಮ್ಮಪ್ಪ ಮಿಲಿಟರಿ ಮ್ಯಾನ್ ಗುಂಡು ಹೊಡಿತೀವ ಮಾಡ್ಕೊಂಡೆ. ಇವ ನೋಡಿ, ಇವರಪ್ಪ ಒಲಿ ಸೌದೆ ಇಡ್ತಿರ್ಬಿದ್ಯಾ ಅಲ್ಲ, ಒಲಿ ಒಟ್ಟು ಸಲುವಾಗಿ ಅಲ್ಲಿ ಹೋಗ್ಬೇಕಾಗಿತ್ತ? ಇಲ್ಲೇ ಯಾವ್ದಾದ್ರು ಒಂದು ಬಾಲುಡಿ ಸೇರ್ಸ್ಕೊಂಬದಲ್ಲ ಅವಂಗೆ.
ನೀವ್ ಹಂಗೆಲ್ಲ ನಮ್ಮ ಅಪ್ಪನ ಬಗ್ಗೆ ಮಾತಾಡ್ಬೇಡ್ರಿ. ಮತ್ತ ಅವಾಗ ಅಲ್ಲಿ ಬೇಕಾಗಿತ್ತು ಅಲ್ಲಿ ಹೋಗ್ಯಾನ, ನಿನಗೇನ್ ತ್ರಾಸ?
ಆದ್ರೆ ಒಂದು ಅವ ಅಲ್ಲಿದ್ದ, ಇವ ಹ್ಯಾಂಗ್ ಚಡ್ಡಿ ಕಳ್ಸ್ಕೊಟ್ಟ?
ವಾಟ್ಸಪ್ನಾಗ ಕಳ್ಸ್ಯಾನ. ವಾಟ್ಸಪ್ನಾಗ.
ವಾಟ್ಸಪ್ ನಲ್ಲೂ ಚಡ್ಡಿ ಬಂತ? ಅಯ್ಯೋ ದೇವ್ರೆ, ಮತ್ತೇನೇನು ಬರುವುದಪ್ಪ? ಅದೇನ್ ಕಳ್ಸ್ಕೊಟ್ಟೆ ಅವ ವಾಟ್ಸಪ್ ನಲ್ಲಿ ಚಡ್ಡಿ?
ವಾಟ್ಸಪ್ನಾಗ ಅವಂದು ಹಿಂದಿಂದ ಎಲ್ಲ ಎಲ್ಲೆಲ್ಲಿ ಹರ್ದತಿ ಅದನ್ನ ಮಾತ್ರ ಫೋಟೋ ಹೊಡೆದು ಕಳ್ಸ್ಯಾನ.
ಅವನ ಹಿಂದೆ ಬದಿಗೆ ಏನಾಗ್ಬಿಟ್ಟಿರ್ಬೇಕು, ಅದೇನ್ ಕಳ್ಸ್ಕೊಟ್ಟೆ ಮಾತ್ ನೋಡುವತ್ತ.
ಕೊಡ್ಲಾ? ಹಾ, ನೀವು ಸ್ವಲ್ಪ ಜೀವ ಗಟ್ಟಿ ಹಿಡ್ಕೊಳ್ರಿ.
ನಮ್ ಜೀವ ಯಾವಾಗೂ ನಾವು ಗಟ್ಟಿ ಹಿಡ್ಕೊಂಬುದಯ್ಯ.
ಹಾ.
ಕೊಡು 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 ಕೊಡು. ಅಡ್ಡಿಲ್ಲ. ಲೈಟ್, ವೈಟ್ ಲೈಟ್ ಆಗಿಲ್ಲ. ಬರ್ಕೊಡುವ.
ಹಾ.
ಈಗ ಒಂದ್ ಫೋಟ, ಈಗ ಒಂದ್ ಫೋಟ.
ಯಾಕ್ರಿ?
ಇದೇನೆ, ಇಡೀ ಶಿರಲಿನೇ ಕಾಣ್ತಿದ್ದಾನೆ ಇದ್ರಲ್ಲ. ಆರ್ ಪಾರಾಗಿದ್ದಾನೆ ಮರೀತಿ. ಇದ್ಯಾ ನಮನಿ ಹರ್ಕೊಂಡು ಸತ್ನವ? ಈ ನಮನಿ ಹರ್ಕೊಂಡೆ ಅಂದ್ರೆ ಒಳಗೂ ಒಂದ್ 2 ಇಂಚ್ ಕೊಯ್ದಿರುದಲ್ಲ.
ಛೀ ಕಳ್ಳ.
ಅಯ್ಯಪ್ಪ.
ಅದನ್ನ ಇನ್ನೊಂದ್ಸರಿ ವಾಟ್ಸಪ್ ಕಳಿಸಂತೀನಿ ಬಿಡ್ರಿ.
ಅದ್ ಮಾತ್ರ ಕಳ್ಸ್ಕೋಬೇಡ. ನಾವು ಮತ್ತೆ ಗೋಕರ್ಣಕ್ಕೆ ಹೋಗ್ಬೇಕಾಗುದು ನೀವು. ಈ ನಮನಿ ಹರ್ಕೊಂಡ್ ಹೋದಾಗ ಅಲ್ಲೇ ಹೋಗಿ ಸಾಯ್ಬೇಕಾಗಿತ್ತವ. ಹಾಳಾಗಿ ಹೋಗ್ಲಪ್ಪ. ಇದಕ್ಕೆ ಸೂಜಿ ರೋಗ ಆಗುದು. ಇದಕ್ಕೇನೇನು ದಬಣದಲ್ಲೇ ಬಂದಿದೆ. ಇದಾಗುದಿಲ್ಲ, ಇದಾಗುದಿಲ್ಲ.
ಹೆಂಗಾರ ಮಾಡ, ಒಂಚೂರು ದೊಡ್ಡ ಮನ್ಸು ಮಾಡಿ ಹೊರಕೋದ್ರೆ.
ಏನು ದೊಡ್ಡ ಮನಸ್ಸು ಮಾಡುದು? ಇವನ ಮನಸ್ಸೇ ಇಡೀ ದೊಡ್ಡ ಬಿದ್ದಿದಲ್ಲಿ ಮತ್ತೆ ದೊಡ್ಡ ಮನಸ್ಸು ಮಾಡುವುದಿಲ್ಲ.
ಅವಂದಿರುದ ಅದೊಂದ ರೀ.
ಅಲ್ಲಿ ಏನ್ ನಮ್ಮ ಹಣಿ ಬರಲ್ಲ ಹಿಂಗೆ. ಇಷ್ಟು ಸಣ್ಣ ಪ್ಯಾಚ್ ಹೋಯ್ತು, ಇಷ್ಟು ದೊಡ್ಡ ಪ್ಯಾಚ್ ಬಂತು. ಏನಾದ್ರೂ ಮದುವೆ ಆಗಿದ್ಯಾ?
ಇನ್ನೂ ಇಲ್ಲಲ್ರಿ.
ಆಗ್ಲಿಲ್ಲ, ನಂದು ಆಗ್ಲಿಲ್ಲ.
ಹೌದಾ?